ನಾನು ಪಕ್ಷೇತರರಾಗಿ ಸ್ಪರ್ಧೆ ಮಾಡೋದಕ್ಕೆ ನಾನು ಇವತ್ತು ನಿರ್ಧಾರವನ್ನು ಕೈಗೊಂಡಿದ್ದೇನೆ. ನಾನು ರೆಡಿ ಮಾಡಿಟ್ಟಂತಹ ಕ್ಷೇತ್ರವನ್ನು ಮತ್ತೊಂದು ಪಕ್ಷದಿಂದ ಬಂದಂತಹ ಅಭ್ಯರ್ಥಿಗೆ ಕೊಡ್ತಕ್ಕಂಥದ್ದು ನನಗೆ ಸೂಕ್ತ ಅಂತ ಅನಿಸಿಲ್ಲ. ಬಹುಶಃ ಒಂದು 20 ದಿನಗಳ ಕೆಳಗೆ ಒಂದು ಸೂಚನಾ ಪತ್ರವನ್ನು ಮಾನ್ಯ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ನನಗೆ ನೀಡಿದ್ರು. ಯಾವುದೇ ಕಾರಣಕ್ಕೂ ಚುನಾವಣಾ ಕಣದಿಂದ ಹಿಂದೆ ಸರಿಯೋದಿಲ್ಲ ಅನ್ನತಕ್ಕಂಥ ಮಾತನ್ನು ಸ್ಪಷ್ಟವಾಗಿ ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಿಗೆ ತಿಳಿಸಿದ್ದೇನೆ.
ನೈಋತ್ಯ ಪದವೀಧರ ಕ್ಷೇತ್ರದ ಚುನಾವಣಾ ಪ್ರಕ್ರಿಯೆ ಈಗಾಗಲೇ ಪ್ರಾರಂಭವಾಗಿದೆ. shivamogga ಕ್ಷೇತ್ರದಿಂದ ಈಗಾಗಲೇ 2 ಬಾರಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದಂತಹ SP Dinesh ಅವರು ಕೇವಲ ಕಡಿಮೆ ಅಂತರದಿಂದ ಸೋಲನ್ನು ಉಂಡಿದ್ರು. ಈ ಬಾರಿ ಆದರೆ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ನೈಋತ್ಯ ಪದವೀಧರ ಕ್ಷೇತ್ರದ ಚುನಾವಣಾ ಅಖಾಡಕ್ಕೆ ಇಳಿತಾ ಇದ್ದಾರೆ ಅನ್ನುವಂತಹ ಚರ್ಚೆ ವ್ಯಾಪಕವಾಗಿ ಹರಡಿದೆ. ಸ್ವತಃ SP Dinesh ಅವರು ಪದವೀಧರ ಸಹಕಾರ ಸಂಘದ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರು ನಮ್ಮ ಜೊತೆ ಇದ್ದಾರೆ. ಅವರನ್ನೇ ಕೇಳೋಣ, ಅವರನ್ನೇ ಮಾತಾಡಿಸ್ತಾ ಹೋಗೋಣ. ಸರ್, ಈಗಾಗಲೇ ನೈಋತ್ಯ ಪದವೀಧರ ಚುನಾವಣಾ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಈ ಚುನಾವಣೆಯಲ್ಲಿ ನೀವು ಈ ಬಾರಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತೀರಾ ಅನ್ನುವಂತಹ ಮಾತು ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ವ್ಯಾಪಕವಾದಂತಹ ಚರ್ಚೆ ಕೂಡ ನಡೀತಾ ಇದೆ. ಇದು ನಿಜನಾ? ಆದರೆ ಅದಕ್ಕೆ ಕಾರಣವೇನು?
ಹೌದು, ನಾನು ಪಕ್ಷೇತರಾಗಿ ಸ್ಪರ್ಧೆ ಮಾಡೋದಕ್ಕೆ ನಿರ್ಧಾರವನ್ನು ಮಾಡಿದ್ದೇನೆ. ಕಳೆದ 9 ತಿಂಗಳಿನಿಂದ ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಬಯಸಿ ಪಕ್ಷದ ಕಚೇರಿಗೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಿಗೆ ಅರ್ಜಿಯನ್ನು ಸಲ್ಲಿಸಿದ್ದೆ. ಬಹುಶಃ ನನಗೆ ಟಿಕೆಟ್ ಆಗ್ತಕ್ಕಂಥ ಎಲ್ಲ ರೀತಿಯ ಕೂಡ ಬೆಂಬಲ ಇಡೀ ನನ್ನ ಕ್ಷೇತ್ರದ ವ್ಯಾಪ್ತಿಯ 30 ವಿಧಾನಸಭಾ ಕ್ಷೇತ್ರ ಮತ್ತು 6 ಜಿಲ್ಲೆ 6 ಲೋಕಸಭಾ ಕ್ಷೇತ್ರದ ಎಲ್ಲ ಮುಖಂಡರುಗಳು ಕೂಡ ನನ್ನ ಪರವಾಗಿ ಮಾನ್ಯ KPCC ಅಧ್ಯಕ್ಷರಿಗೆ ಹೇಳಿದರು. ಅದೇ ನಿಟ್ಟಿನಲ್ಲಿ KPCC ಅಧ್ಯಕ್ಷರು AICCಗೆ ನನ್ನ ಹೆಸರನ್ನು ಕೂಡ ಶಿಫಾರಸನ್ನು ಮಾಡಿದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಮೊನ್ನೆ ಮೊನ್ನೆ 2 ತಿಂಗಳ ಕೆಳಗೆ ಪಕ್ಷಕ್ಕೆ ಬಂದಂತಹ ಭಾರತೀಯ ಜನತಾ ಪಕ್ಷದಿಂದ JDSಗೆ ಹೋಗಿ JDSನಿಂದ ಕಾಂಗ್ರೆಸ್ಗೆ ಬಂದಂತಹ ವ್ಯಕ್ತಿಗೆ ಟಿಕೆಟನ್ನು ನೀಡಿದ್ದಾರೆ. ನಾನು ಈ ಒಂದು ಕಾರಣಕ್ಕೋಸ್ಕರ ನಾನು ಪಕ್ಷೇತರರಾಗಿ ಸ್ಪರ್ಧೆ ಮಾಡೋದಕ್ಕೆ ನಾನು ಇವತ್ತು ನಿರ್ಧಾರವನ್ನು ಕೈಗೊಂಡಿದ್ದೇನೆ. ನಾನು 2 ಬಾರಿ ಸೋತಿರೋದು ನಿಜ, ಆದರೆ ಈ ಕ್ಷೇತ್ರವನ್ನು ಕಾಂಗ್ರೆಸ್ ಎಂದೂ ತೆಗೆದುಕೊಳ್ಳದೇ ಇರತಕ್ಕಂಥ ಮತಗಳನ್ನು ತೆಗೆದುಕೊಂಡು ಅತ್ಯಂತ ಗೌರವಯುತವಾದಂತಹ ಪ್ರತಿಸ್ಪರ್ಧಿಯಾಗಿ ನಾನು ಭಾರತೀಯ ಜನತಾ ಪಕ್ಷಕ್ಕೆ ನಾನು ಒಂದು ಸ್ಪರ್ಧೆಯಾಗಿ ನನ್ನ ಸ್ಪರ್ಧೆಯನ್ನು ಒಟ್ಟಿದ್ದೆ. ಆದರೆ ಸಂಪೂರ್ಣವಾಗಿ ಕಳೆದ 18 ವರ್ಷಗಳಿಂದ ನಾನು ರೆಡಿ ಮಾಡಿಟ್ಟಂತಹ ಕ್ಷೇತ್ರವನ್ನು ಮತ್ತೊಂದು ಪಕ್ಷದಿಂದ ಬಂದಂತಹ ಅಭ್ಯರ್ಥಿಗೆ ಕೊಡ್ತಕ್ಕಂಥದ್ದು ನನಗೆ ಸೂಕ್ತ ಅಂತ ಅನಿಸಿಲ್ಲ. ನಿಜವಾಗ್ಲೂ ನನಗೆ ಏನಾದರೂ 2 ಬಾರಿ ಸೋತಿದೆಯಾ, ನಿನಗೆ ಕೊಡೋದಿಲ್ಲ ಅನ್ನೋದಾದರೆ ಪಕ್ಷದಲ್ಲಿ ದುಡಿದಿರ್ತಕ್ಕಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೋ ಅಥವಾ ಪ್ರಾಮಾಣಿಕ ಕಾರ್ಯಕರ್ತನಿಗೋ ಕೊಟ್ಟರೆ ಇವತ್ತು ಕೂಡ ನಾನು ಚುನಾವಣಾ ಕಣದಿಂದ ನಾನು ನಿವೃತ್ತಿ ಹೊಂದೋಕ್ಕೆ ಸಿದ್ಧ ಇದ್ದೇನೆ. ಆದರೆ ಈ ಒಂದು ಚುನಾವಣೆಯನ್ನು ಕಳೆದ 9 ತಿಂಗಳಿಂದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರೇ ನಿನಗೇ ಟಿಕೆಟ್ ಕೊಡ್ತೇನೆ, ನೀ ರೆಡಿಯಾಗು ಅಂತ ಹೇಳಿ ನನಗೆ ಅಭಯ ನೀಡಿದ್ರಿಂದ ನಾನು ಈ ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದೆ, ತಯಾರಿಯನ್ನು ನಡೆಸಿದ್ದೇನೆ. ಹಾಗಾಗಿ ನಾನೇನಾದರೂ ಇವತ್ತು ಚುನಾವಣೆಯಿಂದ ಹಿಂದೆ ಹೋದರೆ ಮಾನ್ಯ KPCC ಅಧ್ಯಕ್ಷರ ಮಾತಿಗೆ ಅಗೌರವವನ್ನು ಮಾಡ್ದಂಗಾಗತ್ತೆ. ಹಾಗಾಗಿ ನಾನು ಈ ಚುನಾವಣಾ ಕಣದಲ್ಲಿ ಉಳಿತೇನೆ.
ಹಾಗಾದ್ರೆ ಈ ನಿಮ್ಮ ಈ ಒಂದು ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ತಾ ಇರುವಂತಹ ಈ ಒಂದು ನಿಲುವನ್ನ ನೀವು ನಿಮ್ಮ ಕಾಂಗ್ರೆಸ್ ನಾಯಕರ ಗಮನಕ್ಕೆ ತಂದಿದ್ದೀರಾ?
ಬಹುಶಃ ಈಗಾಗಲೇ ನಾನು ಪ್ರಚಾರದಲ್ಲಿ ತೊಡಗಿದ್ದೇನೆ. ಪ್ರತಿಯೊಬ್ಬ ಮತದಾರರಿಗೆ ಕಳೆದ 9 ತಿಂಗಳಿನಿಂದ ಕೂಡ ಸಂಭಾವ್ಯ ಕಾಂಗ್ರೆಸ್ ಅಭ್ಯರ್ಥಿ ಅಂತ ಹೇಳಿ ಪತ್ರಗಳನ್ನು ಕಳಿಸ್ತಾ ಇದ್ದೆ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಪಕ್ಷದ ಅಭ್ಯರ್ಥಿಯ ಘೋಷಣೆ ಆದ ಮೇಲೆ ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕಿಳಿತೀನಿ ಅನ್ನತಕ್ಕಂಥ ಮಾಹಿತಿಯನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ, ಪತ್ರಿಕೆಗಳ ಮೂಲಕ ಮತ್ತು ಬೇರೆ ಬೇರೆ ವಿಧಾನಗಳಲ್ಲಿ ನಾನು ಎಲ್ಲರಿಗೂ ಕೂಡ ತಿಳಿಸುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಕೆಲವು ಮುಖಂಡರು, ಎಲ್ಲ ಮುಖಂಡರುಗಳಲ್ಲ, ಕೆಲವು ಮುಖಂಡರುಗಳು ನನ್ನ ಕೋರಿಕೆಯನ್ನು ಮಾಡಿಕೊಂಡ್ರು. ಆದರೆ ನನ್ನ ನಿರ್ಧಾರ ಅಚಲವಾಗಿದೆ. ಅದರಿಂದ ವಾಪಸ್ ಬರ್ತಕ್ಕಂಥ ಯಾವುದೇ ಥರದ ನಿರ್ಧಾರವನ್ನು ನಾನು ಕೈಗೊಳ್ಳಲ್ಲ. ಚುನಾವಣೆ ಸ್ಪರ್ಧೆ ಖಚಿತ ಅನ್ನತಕ್ಕಂಥ ಮಾತನ್ನು ನಾನು ಈಗಾಗಲೇ ನನ್ನ ಪಕ್ಷದ ಮುಖಂಡರುಗಳಿಗೆ ತಿಳಿಸಿದ್ದೇನೆ. ನಾನು ಪಕ್ಷಾಂತರಿ ಆಗೋದಕ್ಕೆ ನಾನು ಸಿದ್ಧನಿಲ್ಲ, ಬೇರೆ ಪಕ್ಷಕ್ಕೆ ಹೋಗೋದಿಲ್ಲ, ಬೇರೆಯವರ ರೀತಿ 3 ತಿಂಗಳಿಗೊಂದು, 4 ತಿಂಗಳಿಗೊಂದು, 1 ತಿಂಗಳಿಗೊಂದು ಪಕ್ಷ ಬದಲಾವಣೆ ಮಾಡಲ್ಲ. ನಾನು ಈ ಚುನಾವಣೆಯನ್ನು ಫೇಸ್ ಮಾಡ್ತೇನೆ, ಈ ಚುನಾವಣೆಯನ್ನು ಗೆಲ್ತೇನೆ, ಮರಳಿ ಕಾಂಗ್ರೆಸ್ಗೆ ಹೋಗ್ತೇನೆ.
ಹಾಗಾದ್ರೆ ನಿಮ್ಮ ಸ್ಪರ್ಧೆಯ ಗೆಲುವಿನ ಅಸ್ತ್ರ ಏನು, ವಿಶ್ವಾಸ ಏನು?
ನನಗೆ ನನ್ನ ಪದವೀಧರರ ಮೇಲೆ ನಂಬಿಕೆ ಇದೆ. ಇಡೀ ಕ್ಷೇತ್ರದ ವ್ಯಾಪ್ತಿನಲ್ಲಿ ನಾನೊಬ್ಬನೇ ಹಳೆಯ ಮುಖ. ಕಾರಣ ಏನಂತಂದರೆ ಕಳೆದ 18 ವರ್ಷಗಳಿಂದ ಪದವೀಧರರ ಒಡನಾಡಿಯಾಗಿ ನಾನು ಚುನಾವಣೆಯನ್ನು ಎದುರಿಸ್ಕೊಂಡು ಬಂದಿದ್ದೇನೆ. ನನಗೆ ಫಲಿತಾಂಶದಲ್ಲಿ ನನ್ನ ಗೆಲುವು ಸಿಗದೇ ಇದ್ದರೂ ಕೂಡ ಅವರೊಡನೆ ನಿಕಟವಾದಂಥ, ಅತ್ಯಂತ ಹತ್ತಿರವಾದಂಥ ಸಂಪರ್ಕವನ್ನು ಹೊಂದಿದ್ದೇನೆ. ಮತ್ತು ಅವರ ಕಷ್ಟ ಸುಖಗಳಲ್ಲಿ, ಅವರ ಬೇಕಾದಂತಹ ನ್ಯಾಯಯುತವಾದಂತಹ ಬೇಡಿಕೆಗಳಿಗೆ ಹೋರಾಟದಲ್ಲಿ ಕೂಡ ನಾನು ಭಾಗಿಯಾಗಿದ್ದೇನೆ. ಆ ನಿಟ್ಟಿನಲ್ಲಿ ನನಗೆ ಸಂಪೂರ್ಣವಾದ ವಿಶ್ವಾಸ ಇದೆ. ನನ್ನ ಈ ಬಾರಿಯ ಪದವೀಧರ ಮತದಾರರು ನಾನು ಕೈ ಬಿಡೋದಿಲ್ಲ, ನನ್ನನ್ನು ವಿಧಾನ ಪರಿಷತ್ತಿಗೆ ಕಳಿಸ್ತಾರೆ ಅನ್ನತಕ್ಕಂಥ ನಂಬಿಕೆ ನನಗಿದೆ.
ನೀವು ಪಕ್ಷೇತರರಾಗಿ ಸ್ವತಂತ್ರ ಅಭ್ಯರ್ಥಿಯಾಗಿ ಚುನಾವಣೆಗೆ ನಿಲ್ಲೋದು ಖಚಿತ ಅಂತ ಹೇಳಿ ಈಗಾಗಲೇ ಪತ್ರಿಕೆಗಳಲ್ಲಿ ನಾನು ಹೇಳಿದ್ದೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದೀನಿ ಅಂತ ಹೇಳಿ ಹೇಳ್ತಾ ಇದ್ದೀರಾ. ಇದನ್ನೆಲ್ಲ ಗಮನಿಸಿದಂತಹ ಕಾಂಗ್ರೆಸ್ ಪಕ್ಷ ನಿಮ್ಮೊಂದಿಗೆ ಯಾವುದಾದರ ಸಂಧಾನಕ್ಕೋಸ್ಕರ ಸಂಧಾನ ಕರೆಗಳನ್ನ ಬಂದಿತ್ತ?
ಬಹುಶಃ ಒಂದು 20 ದಿನಗಳ ಕೆಳಗೆ ಒಂದು ಸೂಚನಾ ಪತ್ರವನ್ನು ಮಾನ್ಯ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ನನಗೆ ನೀಡಿದರು. ಆ ಪತ್ರದಲ್ಲಿ ನೀನು ಸೋಷಿಯಲ್ ಮೀಡಿಯಾಗಳಲ್ಲಿ ನೀನು ಅಭ್ಯರ್ಥಿ ಅಂತೇಳಿ ಹಾಕೋತಾ ಇದೀಯಾ ನೈಋತ್ಯ ಪದವೀಧರರ ಕ್ಷೇತ್ರಕ್ಕೆ, ಇದು ಎಷ್ಟು ಮಟ್ಟಿಗೆ ಸರಿ, ಪಕ್ಷದ ಅಭ್ಯರ್ಥಿ ಈಗಾಗಲೇ ಘೋಷಣೆಯಾಗಿದೆ ಅಂತ ಹೇಳಿದರು. ನಾನು ಅದಕ್ಕೆ ಪ್ರತ್ಯುತ್ತರವನ್ನು ಬರೆದಿದ್ದೇನೆ. ನೀವು ಘೋಷಣೆ ಮಾಡಿರ್ತಕ್ಕಂಥ ನೈಋತ್ಯ ಪದವೀಧರರ ಕ್ಷೇತ್ರದ ಅಭ್ಯರ್ಥಿ ಪತ್ರಿಕಾಗೋಷ್ಠಿಯನ್ನು ಮಾಡೋದ್ರ ಮೂಲಕ ಮಾನ್ಯ ಈಶ್ವರಪ್ಪನವರಿಗೆ ನನ್ನ ಓಟನ್ನು ಹಾಕ್ತೀನಿ ಅಂತೇಳಿ ಹೇಳಿದ್ದಾರೆ. ಅಂಥವರಿಗೆ ಮೊದಲು ನೋಟಿಸ್ ಕೊಡಿ, ಆಮೇಲೆ ನೀವು ನನಗೆ ನೋಟಿಸ್ ಕೊಡಿ ಅನ್ನತಕ್ಕಂಥ ಪ್ರತ್ಯುತ್ತರವನ್ನು ಮಾನ್ಯ ಜಿಲ್ಲಾ ಅಧ್ಯಕ್ಷರಿಗೆ ನಾನೀಗಾಗಲೇ ನೀಡಿದ್ದೆ. ಅದಾದ ನಂತರದಲ್ಲಿ ನಿನ್ನೆ ಕೂಡ ಒಂದು ಸಂಧಾನ ಸಭೆಯನ್ನು ಕರೆದಿದ್ದು ಹೌದು. ಆದರೆ ನಾನು ಯಾವುದೇ ಕಾರಣಕ್ಕೂ ಚುನಾವಣಾ ಕಣದಿಂದ ಹಿಂದೆ ಸರಿಯೋದಿಲ್ಲ ಅನ್ನತಕ್ಕಂಥ ಮಾತನ್ನು ಸ್ಪಷ್ಟವಾಗಿ ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಿಗೆ ತಿಳಿಸಿದ್ದೇನೆ. ಇದು ಕೇವಲ ಒಂದು ಜಿಲ್ಲೆಯ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಚುನಾವಣೆ ಅಲ್ಲ. 6 ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ಈ ಕ್ಷೇತ್ರದ ವ್ಯಾಪ್ತಿನಲ್ಲಿ ಬರ್ತಾರೆ. 6 ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ಮತ್ತು KPCC ಅಧ್ಯಕ್ಷರು ಒಟ್ಟಿಗೆ ಸೇರಿ ಈ ಬಗ್ಗೆ ಈ ಚುನಾವಣಾ ತಯಾರಿಯನ್ನು ಯಾರು ಮಾಡಿದ್ರು, ಯಾರೆಲ್ಲ ಇಡೀ ಕ್ಷೇತ್ರದ ವ್ಯಾಪ್ತಿನಲ್ಲಿ ಓಡಾಡಿದ್ರು, ಯಾರು ಎನ್ರೋಲ್ಮೆಂಟ್ ಮಾಡಿದ್ರು ಅನ್ನೋವಂಥದ್ದನ್ನು ಅಭಿಪ್ರಾಯಗಳನ್ನು ತಿಳಿದು ತದನಂತರದಲ್ಲಿ ನಿರ್ಧಾರ ಮಾಡೋದಾದ್ರೆ ಆ ನಿರ್ಧಾರಕ್ಕೆ ಬದ್ಧ ಅನ್ನತಕ್ಕಂಥ ಮಾತನ್ನು ಕೂಡ ಸ್ಪಷ್ಟವಾಗಿ shivamogga ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಿಗೆ ನಾನು ಈಗಾಗಲೇ ತಿಳಿಸಿದ್ದೇನೆ. ಬಹುಶಃ Aynuru ಮಂಜುನಾಥ್ರವರು ಕೂಡ ಆ ಸಂದರ್ಭದಲ್ಲಿ ಆ ಸಂಧಾನ ಸಭೆಯಲ್ಲಿ ಉಪಸ್ಥಿತರಿದ್ದರು. ಅವರಿಗೂ ಕೂಡ ಸ್ಪಷ್ಟವಾದಂತಹ ಒಂದು ಮಾತನ್ನು ನಾನು ಹೇಳಿದ್ದೇನೆ. ನೀವು ದಯಮಾಡಿ ಹಿರಿಯರಿದ್ದೀರಿ, 4 ಮನೆಗಳನ್ನು ನೋಡಿದ್ದೀರಿ, 4 ಪಕ್ಷಗಳನ್ನೂ ನೋಡಿದ್ದೀರಿ, ನಮ್ಮಂಥ ಕಿರಿಯರಿಗೆ ಆಶೀರ್ವಾದವನ್ನು ಮಾಡಿ ನಮ್ಮನ್ನು ಬೆಳೆಸಿ ನಮ್ಮನ್ನು ಹಾರೈಸಿ ಈ ಚುನಾವಣಾ ಕಣದಿಂದ ತಾವು ಹಿಂದೆ ಸರೀರಿ ಅನ್ನತಕ್ಕಂಥ ಅತ್ಯಂತ ಗೌರವಪೂರ್ವಕವಾದಂತಹ ಮನವಿಯನ್ನು ಕೂಡ ಸನ್ಮಾನ್ಯ Aynuru Manjunath ಅವರಲ್ಲಿ ನಾನು ಮಾಡಿಕೊಂಡಿದ್ದೇನೆ. ಬಹುಶಃ ಅವರು ಇದೊಂದು ಬಾರಿ ಅವಕಾಶವನ್ನು ಕೊಡು, ನನಗೆ ಈಗಾಗಲೇ 68 ವರ್ಷಗಳಾಗಿದೆ ಅನ್ನತಕ್ಕಂಥ ಮಾತನ್ನು ಕೂಡ ಅವರು ಹೇಳಿದರು. ನಾನು ಕೂಡ ಅದಕ್ಕೆ ಸ್ಪಷ್ಟವಾದಂತಹ ಮಾತನ್ನು ಹೇಳಿದ್ದೇನೆ. ತಾವು 68 ವರ್ಷ ಆಗಿದೆ ಅಂತ ತಾವೇ ಹೇಳ್ಕೊತಾ ಇದ್ದೀರಿ, ತಾವು ಯಜಮಾನನ ಸ್ಥಾನದಲ್ಲಿದ್ದುಕೊಂಡು ಈ ಕಿರಿಯ ಸಹೋದರನಿಗೆ ಆಶೀರ್ವಾದ ಮಾಡಿ ನನಗೆ ಟಿಕೆಟನ್ನು ಬಿಟ್ಟುಕೊಟ್ಟು ನನಗೆ ಕೆಲಸ ಮಾಡಿ ನನ್ನನ್ನು ಗೆಲ್ಲಿಸೋದಕ್ಕೆ ನೀವು ಸಹಕಾರಿಗಳಾಗಿರ್ತಕ್ಕಂಥ ಅತ್ಯಂತ ಗೌರವಯುತವಾದಂತಹ ಮನವಿಯನ್ನು ನಾನು ಅವ್ರ ಜೊತೆ ಮಾತಾಡಿದ್ದೇನೆ.
ಸೊ ಕೇಳಿದ್ರಲ್ಲ, ಇದಿಷ್ಟು ಸ್ವತಃ SP Dinesh ಅವರ ಮಾತುಗಳು. ಹೌದು, ನಾನು ಈ ಬಾರಿ ನೈಋತ್ಯ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ನಾನು ಸ್ವತಂತ್ರ ಅಭ್ಯರ್ಥಿ, ಅಂದರೆ ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ತಾ ಇದ್ದೀನಿ. ಚುನಾವಣೆಯನ್ನು ಸ್ಪರ್ಧಿಸೋದು ಖಚಿತ. ಹಾಗೆಯೇ ಯಾವುದೇ ಸಂಧಾನಗಳಿಗೂ ಕೂಡ ನಾನು ಕಿವಿ ಕೊಡಲ್ಲ, ಸ್ಪರ್ಧೆ ಮಾಡೋದು ಖಚಿತ. ಹಾಗೆ ಎಲ್ಲರ ಬೆಂಬಲ ನನಗೋಸ್ಕರ ಇದೆ ಅಂತ ಹೇಳಿ ಅವರ ಮಾತುಗಳನ್ನು ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ ನಂದಿನಿ ಸಾಗರ, Kannada Medium 24x7.